ಎಲ್ಲ ಪತ್ರಕರ್ತರಿಗೆ ಮಾಧ್ಯಮದವರಿಗೆ ಎಲ್ಲ ಸ್ನೇಹಿತರಿಗೆ ಈ ಕಾರ್ಯಕ್ರಮವನ್ನು ವೀಕ್ಷಿಸ್ತಿರೋ ಎಲ್ಲ ತಾಯಂದಿರಿಗೆ ನಮ್ಮ ವಿ ಐ ಪಿಸ್ಗೆ ಹಾಗೆ ಇಲ್ಲಿ ನಮ್ಮ ಸರ್ ಇದಾರೆ ಅರವಿಂದ್ ಸರ್ ತ್ರಿವಿಕ್ರಮ್ ಅವರು ಗ್ರಂಡ್ ಸರ್ ನಮ್ಮ ಆಕ್ಟರ್ ನಮ್ಮ ಸುಮಂತ್ ಸರ್ ಇಡೀ ಎಂಟೈರ್ ಚೇಸರ್ ಟೀಮ್ಗೆ ನಮಸ್ಕಾರ ತುಂಬಾನೇ ಖುಷಿ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಔಟ್ ಅಂಡ್ ಔಟ್ ಇಟ್ ಇಸ್ ಅ ಕಮರ್ಷಿಯಲ್ ಮೂವಿ ಅಂತ ನಮ್ಮ ಪ್ರೊಡ್ಯೂಸರ್ ಆದ ಮಾಲತಿ ಶೇಖರ್ ಅವರಿಗೆ ಮತ್ತೆ ಡೈರೆಕ್ಟ್ ಮಾಡಿರೋ ಜಯರಾಮ್ ಸರ್ ಅವರಿಗೆ ಜಯರಾಮ್ ಸರ್ ಒಂದು ಪ್ರಶ್ನೆ ಆಮೇಲೆ ಕೇಳ್ತೀನಿ ಹೀರೋಯಿನ್ ಆಗಿ ಮಾಡಿರೋದು ರಕ್ಷಾ ಮೆನ್ ರಕ್ಷಾ ಮಾಡಿ ಅವ್ರಿಗೆ ಮತ್ತೆ ದೊಡ್ಡ ಸ್ಟಾರ್ ಕಾಸ್ಟ್ ಇದೆ ಎಲ್ಲ ಸಾಕಷ್ಟು ಹಿರಿಯ ಕಲಾವಿದ್ರೆ ನಮ್ಮ ರವಿಶಂಕರ್ ಸರ್ ಆಗಿರ್ಬೋದು ಸುಚಂದ್ರ ಪ್ರಸಾದ್ ಅವರ ಅಣ್ಣ ಆಗಿರ್ಬೋದು ಸಾಧು ಕೋಕಿಲಾ ಸರ್ ಆಗಿರ್ಬೋದು ಚಿಕ್ಕಣ್ಣ ಅವ್ರಾಗಿರ್ಬೋದು ಕುರಿ ಪ್ರತಾಪ್ ಸರ್ ಆಗಿರ್ಬೋದು ಸಾಕಷ್ಟು ಜನ ಕಾಣಿಸ್ತಾ ಇದೆ ನಾನು ಅದನ್ನೇ ಹೀರೋ ಸರ್ನ ಕೇಳಿದೆ ಎಷ್ಟು ದಿವಸ ಶೂಟ್ ಮಾಡಿದ್ರಿ ಅಂತ ಒನ್ ಇಯರ್ ಒಳಗೆ ಇಷ್ಟು ಜನ ಆಪ್ ಅಂತ ಹೇಳಿದ್ರು ಆದ್ರೆ ಇವ್ರ ಡೇಟ್ಸ್ ಸಿಗೋದೇ ತುಂಬಾ ಕಷ್ಟ ಒನ್ ಇಯರ್ ಇಷ್ಟು ಬೇಗ ಮಾಡ್ಬಿಡ್ರ ಅಂತ ಕೇಳ್ತಾ ಇದ್ದಾರೆ ಅವ್ರು ಹೇಳಿದ್ರು ನಿಮ್ದು ಯಾವಾಗ್ಲೂ ಲೇಟ್ ಅಲ್ವಾ ಸರ್ ಸೊ ಆಲ್ ದ ವೆರಿ ಬೆಸ್ಟ್ ಇವತ್ತು ಯೂಟ್ಯೂಬ್ ಅಲ್ಲಿ ಆಲ್ರೆಡಿ ಇವಾಗ ಚೀಸರ್ ಟೀಸರ್ ಬಿಡುಗಡೆ ಆಗಿದೆ ದಯವಿಟ್ಟು ಎಲ್ರು ನೋಡಿ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ನಾನು ಮಾತು ಮುಂದಿಸ್ತಾ ಇದ್ದೀನಿ ಅಂಡ್ ಈ ಈ ಕಾರ್ಯಕ್ರಮಕ್ಕೆ ಕರೆದಂತ ನಮ್ಮ ಜಯರಾಮ್ ಸರ್ಗೆ ಥ್ಯಾಂಕ್ ಯು ಸೋ ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ಜಯ ರಚ thank you thank you so much thank you elin kumar sir all right thumma jana vedina sir so yes producer thank you so much thank